ಅದರದ್ದು ಧೂಪ್ ಕಪ್ಪು ಇದು. ಈಗ ನಾನು ಒಂದು ದಿನಕ್ಕೆ 1,000 ಮಾಡ್ತೀನಿ ಅಂತಾದರೆ ತಿಂಗಳಿಗೆ 30,000 ಇದರಲ್ಲಿ ಇದು ವ್ಯಾಪಾರ ಮಾಡಬೇಕು. 12 ಇಡ್ತೀವಿ, ಒಂದು ಡಜನ್.
ಹಾಂ, ಒಂದು ಡಜನ್.
ಈ ಥರ ಪ್ಯಾಕ್.
ಮೇಡಮ್, ಮಿನಿಮಮ್ ಆರ್ಡ್ರ್ ವಿಡಿಯೋ ನೋಡಿದ ಕೂಡಲೇ ಆಸಕ್ತರು ಇದನ್ನ ಕಲಿಯೋಣ ಅಂತ ಬಂದರೆ ಅವ್ರಿಗೆ ಯಾವ ರೀತಿ ವ್ಯವಸ್ಥೆ ಇರುತ್ತೆ ನಿಮ್ಮಲ್ಲಿ?
ಗೋಶಾಲೆ. ಸರ್, ಅಂದರೆ ಆಸಕ್ತಿ ಅನ್ನೋ ಇದಕ್ಕೇನೆ BSS ಬೋರ್ಡಿನಿಂದ ಅನುಮತಿ ಪಡ್ಕೊಂಡು ಅದಕ್ಕೆ ನಾನು ಅದರ ಡಿಪ್ಲೊಮೊ ಮತ್ತು ಅಡ್ವಾನ್ಸ್ ಡಿಪ್ಲೊಮೊ ತರಗತಿಗಳನ್ನು ನಡೆಸ್ತೀವಿ. ಈಗ ಜನಸಾಮಾನ್ಯರ ಮನಸ್ಥಿತಿ ಹೇಗಾಗಿದೆ ಅಂದರೆ, ಅಯ್ಯೋ ನಂದೇನು ಸಮಯ ಕೊಡಲ್ಲ, ನಾನೇನು ಪರಿಶ್ರಮ ಹಾಕಲ್ಲ, ನಾನೇನು ಬಂಡವಾಳ ಹಾಕಲ್ಲ, ಆದರೆ ಈಸಿಲಿ ನನಗೆ ನನ್ನ ಬ್ಯಾಂಕ್ ಬ್ಯಾಲೆನ್ಸ್ 50,000 ಲಕ್ಷ ಆಗಬೇಕು, ಅದನ್ನು ನಾನು ಸುತರಾಮ್ ಒಪ್ಪಲ್ಲ.
ದುಡ್ಡು ಬಂದಿರ್ಬೇಕು. ಹ್ಮ್
ಅದನ್ನು ನೋಡಿಕೊಂಡು ಸಾಧ್ಯವಾದಷ್ಟು ಮಂದಿ ನೀವು ನನಗೆ ವಾಯ್ಸ್ ಮೆಸೇಜನ್ನು ಹಾಕಿ ಅಂತ ಕೇಳ್ಕೊತೀನಿ.
ಹ್ಮ್ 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 ವಾಯ್ಸ್ ಮೆಸೇಜ್.
ಟೆಕ್ಸ್ಟ್ ಮೆಸೇಜ್ಗಿಂತಲೂ ವಾಯ್ಸ್ ಮೆಸೇಜ್ ಈಸಿ ನನಗೆ.
ಹ್ಮ್ ಹ್ಮ್
ನೀವು ಪ್ರಾಡಕ್ಟು ಇದರದ್ದು ಇವಾಗ ಅಲ್ಲಿ ಮಾಡ್ತಾ ಇರೋದು ನೋಡಿದ್ರಲ್ಲ, ಅದರದ್ದು ಧೂಪ್ ಕಪ್ಪು ಇದು.
ಹ್ಮ್
ಈಗ ನಾನು ಒಂದು ದಿನಕ್ಕೆ 1,000 ಮಾಡ್ತೀನಿ ಅಂತಾದರೆ ತಿಂಗಳಿಗೆ 30,000 ಇದರಲ್ಲಿ ಇದು ವ್ಯಾಪಾರ ಮಾಡಬೇಕು.
ಹಾಂ. ಹ್ಮ್
ಅಂದರೆ ಈ ಗ್ರಂಥಿಗೆ ಅಂಗಡಿಯವ್ರು ಇರಬಹುದು, ಹೋಲ್ಸೇಲ್ ತಗೊಳ್ಳೋ ಅಂಥವ್ರು ಇರ್ಬೋದು, ಅಂಥವರೆಲ್ಲ ತಗೊಂಡ್ರೆ ಅದು ದುಡ್ಡಾಗಿ ಪರಿವರ್ತನೆ ಹೊಂದುತ್ತೆ. ಇದನ್ನು ತಿಪ್ಪೆಲ್ಲ ಹಾಕಿದ್ರೆ ಅದು ಬರೀ ಸಗಣಿಯಾಗಿರುತ್ತೆ, ಗೊಬ್ಬರ ಆಗುತ್ತೆ.
ಸಗಣಿ ಆಗಿರುತ್ತೆ, ಗೊಬ್ಬರ ಆಗಿರುತ್ತೆ.
ಗೊಬ್ಬರಕ್ಕೆ ಜನಕ್ಕೆ ಆ ಗೊಬ್ಬರದ ಮಹತ್ವ ಅರ್ಥ ಆಗಿ ಅದಕ್ಕೆ ಯೋಗ್ಯ ಬೆಲೆಯನ್ನು ಕೊಡೋದಿಲ್ಲ, ಮೂರು ಕಾಸು ಆರು ಕಾಸಕ್ಕೆ ಕೇಳ್ತಾರೆ.
ಹ್ಮ್ ಮೇಡಮ್, ಪ್ಯಾಕಿಂಗ್ ವ್ಯವಸ್ಥೆ ಹೆಂಗಿರುತ್ತೆ ಇದು?
ಈ ಥರ ನಾವಿನ್ನೂ ಅಷ್ಟೊಂದು ಸ್ಮಾರ್ಟ್ ಪ್ಯಾಕಿಂಗಿಗೆ ಹೋಗಿಲ್ಲ.
ಹ್ಮ್.
ಇದು ಆ್ಯಕ್ಚುಲಿ ದೀಪದ ಪ್ಯಾಕಿಂಗು.
ಹಾಂ
ಇದೇ ಡಬ್ಬದಲ್ಲಿ ಅದನ್ನು ಪ್ಯಾಕ್ ಮಾಡ್ತೀವಿ. ಒಂದು ಬಾಕ್ಸಲ್ಲಿ 12 ಇಡ್ತೀವಿ, ಒಂದು ಡಜನ್ನು.
ಹಾಂ, ಒಂದು ಡಜನ್.
ಈ ಥರ ಪ್ಯಾಕ್ ಮಾಡಿ.
ಮೇಡಮ್, ಮಿನಿಮಮ್ ಆರ್ಡ್ರ್ ಎಷ್ಟು ಇರ್ಬೋದು ಅಂದರೆ ಖರೀದಿ ಮಾಡೋಕ್ಕೆ? ಅವ್ರು ಒಂದು ತೊಗೊಂಡ್ರೆ ಪರವಾಗಿಲ್ಲ.
ಎಷ್ಟು ತೊಗೊಂಡ್ರು ಕೊಡ್ತೀವಿ, ನನಗೇನಾಗಬೇಕು, ನನಗೇನಾಗಬೇಕು.
ಹಾಂ, ಅಂದರೆ ನೀವು ಕಳಿಸ್ಕೊಡೋಕ್ಕೆ ಆ ವ್ಯವಸ್ಥೆ.
ಕಳಿಸ್ಕೊಡ್ಬೇಕಾದ್ರೆ ಕೊರಿಯರ್ ಚಾರ್ಜ್ ಅವ್ರ ಮೇಲೆ ಹಾಕ್ತೀವಿ.
ಹಾಂ.
ಸದ್ಯಕ್ಕಂತೂ ನಾವು ಅಷ್ಟರ ಮಟ್ಟಿಗೆ ಇನ್ನೂ ಬೆಳೆದಿಲ್ಲಲ್ಲ.
ಹ್ಞೂ ಹ್ಞೂ
ನನಗೊಂದು 10 ನಿಮಿಷ ಟೈಮ್ ಕೊಡ್ಬೋದಾ?
ಹಾಂ, ಟೈಮ್ ತೊಗೊಳ್ಳಿ ಮೇಡಮ್.
ನೀವು ಗೋಶಾಲೆ.
ವಿಡಿಯೋ ನೋಡಿದ ಕೂಡಲೇ ಆಸಕ್ತರು ಇದನ್ನ ಕಲಿಯೋಣ ಅಂತ ಬಂದರೆ ಅವ್ರಿಗೆ ಯಾವ ರೀತಿ ವ್ಯವಸ್ಥೆ ಇರುತ್ತೆ ನಿಮ್ಮಲ್ಲಿ?
ಸರ್, ಅಂದರೆ ಆಸಕ್ತಿ ಅನ್ನುವಂತಹ ಶಬ್ದ ಇದೆಯಲ್ಲ, ಅದು ತುಂಬ ವ್ಯಾಪ್ತಿಯನ್ನು ಹೊಂದಿದೆ.
ಹ್ಮ್. ಹ್ಮ್ ಹ್ಮ್.
ಹೇಗೆ ಅಂತಂದರೆ, ತುಂಬ ಜನ ಏನು ತಿಳ್ಕೊತಾರೆ, ಈಗ ನಾನು ಹೇಳ್ತಿರ್ತೀನಿ ಮಾತೆತ್ತಿದ್ರೆ 2 ಹಸು ಸಾಕ್ರಿ ಖರ್ಚು ಕಳೆದು 50,000 ಸಂಪಾದನೆ ಮಾಡ್ಬೋದು ಅಂತ. ಬರೀ ದುಡ್ಡಿನ ಹಿಂದೆ ಓಡೋದನ್ನ ಯೋಚನೆ ಮಾಡ್ತಾರೆ.
ಹೌದು.
ಹಸು ಸಾಕ್ತೀವಿ ಅಂದ ತಕ್ಷಣ ಬೆಳಗ್ಗೆಯಿಂದ ನೀವು ನನ್ನ ಜೊತೆಗಿದ್ದೀರಿ, ಎಷ್ಟು ಕೆಲಸ ಅಂತಲೂ ನೋಡ್ತಾ ಇದ್ದೀರಾ.
ಹ್ಮ್. ಹ್ಮ್.
ಯಾವುದೂ ಕೂಡ ಸುಲಿದ ಬಾಳೆಯ ಹಣ್ಣಿನಂದದಿ ನಮ್ಮ ಬಾಯಿಗೆ ಬರೋದಿಲ್ಲ.
ಅನ್ನಂತೆ, ಹೌದು.
ಅದನ್ನು ನಾವು ತುಂಬ ನಮ್ಮ ದೈಹಿಕ ಮಾನಸಿಕ ಶ್ರಮ, ಹಾಗೆಯೇ ನಾವು ಅಧ್ಯಯನ ಮತ್ತು ಅಭ್ಯಾಸ ಪ್ರತಿಯೊಂದು ಮಾಡುವಾಗಲೂ ಫೇಲ್ಯೂರ್ ಆಗಿ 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 ಈ ಹಂತಕ್ಕೆ ತಲುಪ್ಕೊಳ್ಳೋದ್ರ ಹಿನ್ನೆಲೆ ಒಂದು ಸಾಕಷ್ಟು ಪರಿಶ್ರಮ ಇದೆ.
ಹ್ಮ್. ಹ್ಮ್.
ಮತ್ತು 84 ರಾಸುಗಳನ್ನು ಸುಮಾರು ಒಂದು 20-25 ನಾವು ಜನರನ್ನು ನಮ್ಮನ್ನು ನಾವು ಸಾಕೊಳ್ಬೇಕಂದ್ರೆ ನಮಗೆ ನಮ್ಮದೇ ಆದಂಥ ಖರ್ಚು ವೆಚ್ಚಗಳು ಕೂಡ ಇರ್ತವೆ.
ಹ್ಮ್. ಹ್ಮ್.
ಹಾಗಾಗಿ ನಾವು ಎರಡು ದಾರಿಯನ್ನು ನೋಡಿದ್ದೀವಿ ಸರ್.
ಹ್ಮ್.
ಒಂದು, ನಾವು ಇದಕ್ಕೇನೆ BSS ಬೋರ್ಡಿನಿಂದ ಅನುಮತಿ ಪಡ್ಕೊಂಡು ಅದಕ್ಕೆ ನಾನು ಅದರ ಡಿಪ್ಲೊಮೊ ಮತ್ತು ಅಡ್ವಾನ್ಸ್ ಡಿಪ್ಲೊಮೊ ತರಗತಿಗಳನ್ನು ನಡೆಸ್ತೀವಿ.
ಹ್ಮ್.
ಅದಕ್ಕೆ ಅದರದ್ದೇ ಆದಂತಹ ಫೀಸು, ಥಿಯರಿ ಇಷ್ಟು ಕ್ಲಾಸು, ಪ್ರಾಕ್ಟಿಕಲ್ ಇಷ್ಟು ಕ್ಲಾಸು, ಇಂತಿಂಥ ಪೇಪರಲ್ಲಿ ಇಂತಿಂಥ ಕಂಟೆಂಟ್ಸು, ಅದನ್ನೆಲ್ಲ ಒಂದು ಫ್ರೇಮ್ ಔಟ್ ಮಾಡಿದ್ದೀವಿ.
ಹ್ಮ್. ಹ್ಮ್.
ಅದನ್ನು ಕೂಡ ಮಾಡಿಕೊಂಡ್ರೆ ಹೆಚ್ಚು ಒಳ್ಳೆಯದು.
ಹ್ಮ್.
ಅದಲ್ಲ ಅಂದರೆ ನೀವು ಏನು ಗೋವಿಗಾಗಿ ನೀವೇನು ಮಾಡಬಲ್ರಿ, ಸಮಯ ಕೊಡ್ತೀರಾ, ಸೇವೆ ಕೊಡ್ತೀರಾ?
ಹ್ಮ್. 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 ಹ್ಮ್.
ಸುಮ್ಮನೆ ತಾಳು ಇದು ಒಂದು ಟ್ರೈ ಮಾಡೋಣ.
ಹ್ಮ್. ಹ್ಮ್.
ಈಗ ಜನಸಾಮಾನ್ಯರ ಮನಸ್ಥಿತಿ ಹೇಗಾಗಿದೆ ಅಂದರೆ, ಅಯ್ಯೋ ನಂದೇನು ಸಮಯ ಕೊಡಲ್ಲ, ನಾನೇನು ಪರಿಶ್ರಮ ಹಾಕಲ್ಲ, ನಾನೇನು ಬಂಡವಾಳ ಹಾಕಲ್ಲ, ಆದರೆ ಈಸಿಲಿ ನನಗೆ ನನ್ನ ಬ್ಯಾಂಕ್ ಬ್ಯಾಲೆನ್ಸ್ 50,000 ಲಕ್ಷ ಆಗಬೇಕು, ಅದನ್ನು ನಾನು ಸುತರಾಮ್ ಒಪ್ಪಲ್ಲ.
ದುಡ್ಡು ಬಂದಿರ್ಬೇಕು.
ಅದನ್ನು ನೀವು ಹೇಗೆ ತಿಳ್ಕೊತಿರೋ ನನ್ನ ವೀಕ್ಷಕ ಬಂಧುಗಳು ನನಗೆ ಅರ್ಥ ಗೊತ್ತಿಲ್ಲ.
ಹ್ಮ್.
ಆದರೆ ನಾವು ಪರಿಶ್ರಮ ಮಾಡೋಣ, ಕಾಯಕವೇ ಕೈಲಾಸ, ಕರ್ಮಯೋಗಿಗಳಾಗೋಣ, ಕಷ್ಟಪಟ್ಟು ದುಡಿಯೋಣ, ಸಂಪಾದನೆ ಮಾಡೋಣ, ಜೊತೆ ಜೊತೆಯಾಗಿ ಹೋಗೋಣ.
ಹ್ಮ್. ಹೌದು. ಹ್ಮ್.
ಮುಕ್ತವಾಗಿ ಅವಕಾಶ ಇದೆ. ನಮ್ಮ ಹತ್ರ ಒಂದು ಬೇಸಿಕ್ಕಾಗಿ ಉಳ್ಕೋಬಹುದಾದಂತಹ ಹೆಣ್ಣು ಮಕ್ಕಳಿಗೆ ಬೇರೆ ಗಂಡು ಮಕ್ಕಳಿಗೆ ಬೇರೆ ಆದಂಥ ಒಂದು ಸಣ್ಣ ಕುಟೀರದಂತಹ ಮನೆ, ಅದು ಬಿಸಿಲು ಮಳೆಗಳಿಂದ ರಕ್ಷಣೆ ಕೊಡಬಲ್ಲದು.
ಹ್ಮ್.
ನಿಮ್ಗೆ ಯಾವ ಹೈಟೆಕ್ ಫೆಸಿಲಿಟೀಸ್ ಇಲ್ಲ.
ಹ್ಮ್.
ಆಮೇಲೆ ಯಾರಿಗೂ ಕೂಡ ನಾನು ಈ ಸರ್ಕಾರಿ ಶಾಲಾ ಕಾಲೇಜುಗಳ ಥರ ಬಂದವ್ರನ್ನೆಲ್ಲ ಸೇರಿಸ್ಕೊತೀನಿ, ಕಲ್ತವ್ರು ಕಲೀರಿ, ಬಿಟ್ಟವ್ರು ಬಿಡಿ, ಅದಿಲ್ಲ.
ಹ್ಮ್.
ನಾನು ಕಲಿಸುವುದರಲ್ಲೂ ತುಂಬ ಶಿಸ್ತನ್ನ ಕೇಳ್ತೀನಿ.
ಹ್ಮ್.
ಅದಕ್ಕೆ ಸಂಬಂಧಪಟ್ಟಂತಹ ಏನು ಅದರದ್ದು ಶುಲ್ಕ ಇರ್ತದೆ ಅವುಗಳನ್ನು ಕೂಡ ನೀವು ಭರಿಸ್ಬೇಕಾಗತ್ತೆ.
ಭರಿಸ್ಲೇಬೇಕಾಗತ್ತೆ. ಹಾಂ.
ಆದರೆ ನನ್ನ ಕಡೆಯಿಂದ ನಿಮಗೆ ಹೇಳ್ಬೋದಾದಂಥ ಸುಲಭವಾದ ಮಾತು ಅಂದರೆ, ನಾನು ಕಲಿತಾ ಕಲಿತಾ ದುಡಿಮೆಗೆ ಹಚ್ಕೋಬಹುದಾ ಅಂದರೆ ಖಂಡಿತ ಪ್ರಯತ್ನ ಮಾಡಬಹುದು.
ಹ್ಮ್.
ನಾವೆಲ್ಲ ಸ್ಟೂಡೆಂಟ್ಸ್ ಇದ್ದಾಗ ಅರ್ನ್ ಆ್ಯಂಡ್ ಲರ್ನ್ ಸ್ಕೀಮ್ ಅಂತ ಇರ್ತಿತ್ತು.
ಹ್ಮ್.
ನಮ್ಮ ಯಥಾನುಶಕ್ತಿ ನಾವು ಅಲ್ಲಿ ಒಂದಿಷ್ಟು ದುಡಿಮೆಯನ್ನು ಮಾಡಿ ಅದ್ರದ್ದು ನಮ್ಮ ಅರ್ನಿಂಗ್ ಒಂದು ಅಕೌಂಟಿಗೆ ಬರ್ತಾಯಿತ್ತು, ಕಾಲೇಜ್ಗೂ ಹೋಗ್ಬೋದಾಗಿತ್ತು.
ಹ್ಮ್.
ಆ ತರಹದ ಏನಾದರೂ ಒಂದು ವ್ಯವಸ್ಥೆ ಇದೆಯಾ ಅಂದರೆ ಅದಕ್ಕೆ ನಾವು ಖಂಡಿತ ಅವಕಾಶ ಮಾಡಿಕೊಡ್ಬಹುದು.
ಹ್ಮ್.
ಹಾಗೆಯೇ ತಮ್ಮ ವೀಕ್ಷಕರಲ್ಲಿ ನನ್ನ ಪ್ರಾರ್ಥನೆ ಏನು ಅಂದರೆ, ನನ್ನ ಒಂದು ನಿಮಿಷದಲ್ಲಿ ನನ್ನ ಶೆಡ್ಯೂಲ್ ಹೇಳ್ತೀನಿ.
ಹ್ಮ್.
ನಾನು ಬೆಳಗ್ಗೆ 5 ಗಂಟೆಗಿದ್ರೆ ಗವ್ಯ ಸಂಗ್ರಹಣೆ ಮಾಡಿ ನನ್ನ ನಿತ್ಯಕರ್ಮಗಳನ್ನು ಮುಗಿಸ್ಕೊಳ್ಳೋ ತನಕ ಕನಿಷ್ಠ 11 ಗಂಟೆ ಆಗುತ್ತೆ.
ಹ್ಮ್ ಹ್ಮ್.
11 ಗಂಟೆಯಿಂದ 4 ಗಂಟೆವರೆಗೆ ಗೃಹ ಕೃತ್ಯದ ಜೊತೆಗೆ ನಾವು ಒಬ್ರಿದೀವೋ ಇಬ್ಬರಿದೀವೋ, ನಮ್ಮ ಸಹಾಯಕರೆಲ್ಲ ಸೇರಿ ಒಂದು 8-10 ಜನ ಇದೀವೋ, ನಾವೆಲ್ಲರೂ ಊಟ ಮಾಡಬೇಕು, ತಿಂಡಿ ತಿನ್ನಬೇಕು, ಕಾಫಿ ಕುಡಿಬೇಕು.
ಹ್ಮ್. ಹ್ಮ್.
ಆ ಥರ ಗೃಹ ಕೃತ್ಯದ ಜೊತೆಗೆ 11ರಿಂದ 4ರವರೆಗೆ ಒಂದು 5 ಗಂಟೆಗಳ ಕಾಲ ನಾನು ಅವಕಾಶ ಮಾಡಬಹುದು.
ಹ್ಮ್.
ಅದನ್ನು ಬಿಟ್ಟರೆ ಸಂಜೆ ನಾನು ಹೆಚ್ಚು ಕಡಿಮೆ ಪೂರ್ತಿ 9 ಗಂಟೆವರೆಗೂ ನಂದು ಆನ್ಲೈನ್ ಕ್ಲಾಸಸ್ ಇರುತ್ತೆ.
ಹ್ಮ್.
ಒಂದು ಭಾಗ ನಂದು ಸೇವಾ ಕ್ಷೇತ್ರ ಇರುತ್ತೆ, ಇನ್ನೊಂದು ನನ್ನ ದುಡಿಮೆಯ ಕ್ಷೇತ್ರ ಇರುತ್ತೆ.
ಹ್ಮ್.
ಅದಲ್ಲದೆ ಇದ್ರ ತಯಾರಿಕೆಗೆ ಈ 11ರಿಂದ 5 ಏನು ಹೇಳಿದೆ, ಆ ಟೈಮಲ್ಲಿ ನಾನು ದುಡಿಮೆ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್.
ಅದನ್ನು ನೋಡಿಕೊಂಡು ಸಾಧ್ಯವಾದಷ್ಟು ಮಂದಿ ನೀವು ನನಗೆ ವಾಯ್ಸ್ ಮೆಸೇಜನ್ನು ಹಾಕಿ ಅಂತ ಕೇಳ್ಕೊತೀನಿ.
ಹ್ಮ್ ಹ್ಮ್ ಹ್ಮ್.
ಟೆಕ್ಸ್ಟ್ ಮೆಸೇಜ್ಗಿಂತಲೂ ವಾಯ್ಸ್ ಮೆಸೇಜ್ Easy ನನಗೆ.
ವಾಯ್ಸ್ ಮೆಸೇಜ್. ಹ್ಮ್.
ನೀವು ಹಾಕಿದ್ದನ್ನು ನಾನು ಕೇಳಿಸ್ಕೊತೀನಿ, ನನಗೆ ಯಾವಾಗ ಸಮಯ ಆಗುತ್ತೆ ನಿಮ್ಗೆ ವಾಪಸ್ ವಾಯ್ಸ್ ಮೆಸೇಜ್ ಹಾಕ್ತೀನಿ.
ವಾಪಸ್ ರಿಪ್ಲೈ ಮಾಡಿ. ಹಾಂ.
ಆಮೇಲೆ ಆ ಥರ ಒಂದೆರಡು ಸಂಭಾಷಣೆ ಆದಮೇಲೆ ನಿಮ್ಗೆ ಇಷ್ಟ ಆಯ್ತಾ ಬಂದು ಕಲಿತಾ ಹೋಗ್ತೀರಿ.
ಹ್ಮ್. ಹ್ಮ್ ಹ್ಮ್.
ಮತ್ತು ಯಾರು ಕೂಡ ಅನವಶ್ಯಕವಾದ ಊಟ ಆಯ್ತಾ ತಿಂಡಿ ಆಯ್ತಾ ಕೇಳಬೇಡಿ, ನನ್ನ ಸಮಯ ವೇಸ್ಟ್ ಆಗುತ್ತೆ.
ಹ್ಮ್. ಕೇಳಬೇಡಿ. ಹೌದು.
ಅನವಶ್ಯಕವಾದ ಗ್ರೀಟಿಂಗ್ಸ್ ಬೇಡ್ರಿ. ಗುಡ್ ಮಾರ್ನಿಂಗು, ಗುಡ್ ನೈಟು, ಶುಭ ಶುಕ್ರವಾರ, ನಾನು ಅದನ್ನು ಡಿಲೀಟ್ ಮಾಡೋಕ್ಕೆ ನನ್ನ ಸಮಯ ವೇಸ್ಟ್ ಆಗುತ್ತೆ.
ಹ್ಮ್ ಹ್ಮ್.
ಆ ಸಮಯದಲ್ಲಿ ನಾನೊಂದು ಬೆರಣಿ ತಟ್ಟಿದ್ರೆ ನನಗೆ 5 ರೂಪಾಯಿ 10 ರೂಪಾಯಿ ಉಳಿಯುತ್ತೆ.
ಹ್ಮ್.
ಆಗ ಉಳಿದ್ರೆ ನನ್ನ ಹಸು ಒಂದು ಹಗ್ಗ ಬರ್ತದೆ. ಅದನ್ನು ದಯವಿಟ್ಟು ಅನ್ಯಥಾ ಭಾವಿಸ್ಬೇಡಿ, ಇದೊಂದು ಹಂಬಲಿಂಗ್ ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ ಅಂತ ನಾನು ತಮ್ಮೆಲ್ಲರಿಗ್ಲಿ ಕೇಳ್ಕೊತ, ನೀವು ಇಷ್ಟೊತ್ತು ನಮ್ಮ ಗೋಶಾಲೆಯಲ್ಲಿ ಇದ್ದು ಈ ಹಳ್ಳಿಯ ಪರಿಸರ, ಈ ಹಳ್ಳಿಯ ಒಂದು ಗೋಶಾಲೆಯ ವ್ಯವಸ್ಥೆ, ಅದರ ಜೊತೆಗೆ ಸಹಕಾರ ನೀಡಿದ್ದೀರಾ.
ಹ್ಮ್. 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 ಹ್ಮ್.
ನಿಮಗೆ ಆತ್ಮೀಯವಾಗಿ ಧನ್ಯವಾದಗಳನ್ನು.
ನಿಮಗೂ ಕೂಡ ನಮಗೆ ಸಮಯ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದ.